ಇವತ್ತು ನಾವು ಎರಡು ಎಕ್ಸ್ಪೆರಿಮೆಂಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀವಿ, ಎರಡು ಮಾಡೆಲ್ ಬಗ್ಗೆ. ಒಂದು ಬ್ಲೂಟೂತ್ ಗ್ರಾಸ್ ಕಟರ್ ಮತ್ತು ಇನ್ನೊಂದು ಮಲ್ಟಿಪರ್ಪಸ್ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ ಅಂತ ಅಂದ್ಬಿಟ್ಟು.
ಇದು ಬ್ಲೂಟೂತ್ ಗ್ರಾಸ್ ಕಟರ್ ಬಂದು completely blue mobile control operation ಇರುತ್ತೆ. ನಾವು ನಾರ್ಮಲ್ ಗ್ರಾಸ್ ಕಟರ್ ನೋಡ್ಬೋದು, ಮ್ಯಾನ್ಯುಯಲ್ ಆಗಿ ಆಪರೇಟ್ ಮಾಡಬೇಕಾಗುತ್ತೆ ಮತ್ತು ಅದಕ್ಕೆ ಫ್ಯೂಯಲ್ ಕನ್ಸಂಪ್ಷನ್ ಇರುತ್ತೆ. ಈ ಬ್ಲೂಟೂತ್ ಗ್ರಾಸ್ ಕಟರ್ ಬಂದು ಡೈರೆಕ್ಟ್ ಎಲೆಕ್ಟ್ರಿಕಲ್ ಸಪ್ಲೈ ಇರುತ್ತೆ ಮತ್ತು ಡೈರೆಕ್ಟ್ ಈಸಿ ಇರುತ್ತೆ. ನಾವು ಯಾರು ಯೂಸ್ ಮಾಡೋಕ್ಕಂದ್ರೆ ಜಸ್ಟ್ ಒಂದು ಮೊಬೈಲ್ ಅಪ್ಲಿಕೇಶನ್, ಇವಾಗ ಹೆಂಗೆ ನಾವು ಇಯರ್ಬಡ್ಸ್ ಏನಾರ ಬ್ಲೂಟೂತ್ ಇಂದ ಕನೆಕ್ಟ್ ಮಾಡ್ತೀವೋ ಆ ಥರ ಜಸ್ಟ್ ಮೊಬೈಲ್ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡೋದು. ಮತ್ತು ಇದು ಆಪರೇಷನ್ ಬಂದು ತುಂಬ ಸಿಂಪಲ್ ಇದೆ. ಇವಾಗ ನೀವು ನೋಡ್ಬೋದು, ಈ ಥರ ಮಾಡೆಲ್ ಡೆವಲಪ್ ಆಗಿರೋದು ತುಂಬ ಇದೆ, ಆದರೆ ತುಂಬ ಕಾಂಪ್ಲೆಕ್ಸ್ ಮಾಡಿಬಿಟ್ಟಿದ್ದಾರೆ. ಜಸ್ಟ್ ಇದು ಸಿಕ್ಸ್ ಬಟನ್ಸಿಂದ ನಾವು ಆಪರೇಟ್ ಮಾಡ್ತೀವಿ. ಇವಾಗ ಎಫ್ ಅಂದರೆ ಫ್ರಂಟ್ ಹೋಗುತ್ತೆ, ಆರ್ ಅಂದರೆ ರೈಟ್, ಎಲ್ ಅಂದರೆ ಲೆಫ್ಟ್, ಬಿ ಅಂದರೆ ಬ್ಯಾಕ್ ಬರುತ್ತೆ, ಎ ಅಂದರೆ ಬ್ಲೇಡ್ ಆನ್ ಆಗುತ್ತೆ, ಝೆಡ್ ಅಂದರೆ ಬ್ಲೇಡ್ ಸ್ಟಾಪ್ ಆಗುತ್ತೆ. ಮತ್ತು ಇದು just around forty to fifty meters ತನಕ ನಮಗೆ ಕನೆಕ್ಷನ್ ಸಿಗುತ್ತೆ, ಡಿಸ್ಟೆನ್ಸ್ ತನಕ ವರ್ಕ್ ಆಗುತ್ತೆ. ನಾವು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಆಪ್ರೇಟ್ ಮಾಡ್ಬೋದು. ಜಸ್ಟ್ ನಿಮ್ಗೆ ನಿಮ್ಗೊಂದು ಡೆಮಾನ್ಸ್ಟ್ರೇಷನ್ ತೋರಿಸ್ತೀನಿ. ನಾನು ಎಫ್ ಅಂತ ಅಮ್ಕಿದ್ರೆ ಫ್ರಂಟ್ ಮೂವ್ ಆಗುತ್ತೆ. ಒಂದು ನಿಮಿಷ, ನಾನು ಎಫ್ ಅಂತ ಅಮ್ಕಿದ್ರೆ ಅದು ಫಾರ್ವರ್ಡ್ ಮೂವ್ ಆಗುತ್ತೆ, ಬಿ ಅಂದರೆ ಅಮ್ಕಿದ್ರೆ ಬ್ಯಾಕ್ ಮೂವ್ ಆಗುತ್ತೆ, ರೈಟ್ ಅಂದರೆ ರೈಟ್ ಮೂವ್ ಆಗುತ್ತೆ, ಲೆಫ್ಟ್ ಅಂದರೆ ಲೆಫ್ಟ್ ಮೂವ್ ಆಗುತ್ತೆ. ನಂಗೆ ಬ್ಲೇಡ್ ಆನ್ ಬೇಕು ಅಂದರೆ ಬ್ಲೇಡ್ ಆನ್ ಆಗುತ್ತೆ. ಜಸ್ಟ್ ಸಿಂಪಲ್ ಆಪರೇಷನಿಂದ ಈ ಮಾಡೆಲ್ನ ನಾವು ಡೆವಲಪ್ ಮಾಡಿದ್ದೀವಿ. ಮತ್ತು around forty to fifty meter ಅಷ್ಟು ನಮಗೆ ಡಿಸ್ಟೆನ್ಸ್ ಕವರ್ ಆಗುತ್ತೆ ಈ ಮಾಡೆಲಿಂದ. ಮತ್ತು ಈಸಿ ಫ್ರೆಂಡ್ಲಿ ಇದೆ, ಆರಾಮಾಗಿ ಯೂಸ್ ಮಾಡೋದು.
ಇದು ಮಲ್ಟಿಪರ್ಪಸ್ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ ಅಂತ ಅಂದ್ಬಿಟ್ಟು ಇದು ಬಿತ್ತನೆಗೋಸ್ಕರನೇ ಮೇನ್ ಆಗಿ ಯೂಸ್ ಮಾಡೋದು. ಇದೊಂದು ಮಿಷಿನ್ ಇಂದ ಮೂರು ಪ್ರೋಸೆಸ್ ಒಟ್ಟಿಗೆ ಆಗುತ್ತೆ. ಇದು ಅಡ್ಜಸ್ಟಬಲ್ ಉಳುಮೆ ಮಾಡೋದು ನೇಗ್ಲು. ಇಲ್ಲಿ ಎರಡು ಅಡ್ಜಸ್ಟಬಲ್ ಮಾಡ್ಕೋಬಹುದು. ಇದು ಇದರ ಅಡ್ಜಸ್ಟ್ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಅಡ್ಜಸ್ಟ್ ಮಾಡ್ಕೋಬಹುದು. ಇದು ಬಂದು ಇಲ್ಲಿ ನಾವು ಸಾಯಿಲ್ ಇದು ಇದರಲ್ಲಿ ನಾವು ಸೀಡ್ಸ್ ಎಲ್ಲ ಇಲ್ಲಿ ಒಳಗಡೆ ಹಾಕ್ತಿವಿ. ಇದು ವೈಬ್ರೇಷನ್ ಮುಖಾಂತರ ಒಳಗಡೆ ಹೋಗ್ತಾ ಇರುತ್ತೆ, ಇದು ಉತ್ಕೊಂಡು ಹೋಗ್ತಾ ಇರುತ್ತೆ, ಇದು ಒಳಗಡೆ ಬರುತ್ತೆ, ಇದು ಮಟ್ಟ ಮಾಡ್ಕೊಂಡ್ ಬರುತ್ತೆ. ಇಲ್ಲಿ ಮೂರು ಪ್ರೋಸೆಸ್ ಒಂದೇ ಇದ್ರಲ್ಲಿ ಆಗುತ್ತೆ. ಒಂದ್ಸಲ ಆನ್ ಮಾಡಿ ತೋರಿಸ್ತೀನಿ. ಇದು ಅಷ್ಟೇ ಬ್ಲೂಟೂತ್ ಇಂದ ಕನೆಕ್ಟ್ ಮಾಡ್ಕೊಂಡು ಆ ಒಂದು ಆಪ್ ಇದೆ, ಸೀರಿಯಲ್ ಬ್ಲೂಟೂತ್ ಕನೆಕ್ಟರ್ ಅಂತ. ಆ ಆಪ್ ಮುಖಾಂತರ ನಾವು ಮೂವ್ಮೆಂಟ್ ತೋರಿಸ್ಬೋದು. Right side three sixty rotation ಆಗುತ್ತೆ.
ಅದು ತೋರಿಸಿ, ಅದು ಮೊಬೈಲಲ್ಲಿ ಹೆಂಗೆ ಆಪ್ರೇಟ್.
Mobile application.
Mobile ಅಲ್ಲಿ ಇಲ್ಲಿ ನಮ್ಗೆ ಎಂ ಒನ್ ಇಂದ ಎಂ ಸೆವೆನ್ ವರೆಗೂ ಇದೆ, ನಾವು ಆಪರೇಟ್ ಮಾಡ್ಕೋಬಹುದು. ಎಂ ಟು ಆದ್ರೆ ಲೈಕ್ ತಿರ್ಗಾ ಬ್ಯಾಕ್ವರ್ಡ್ ಬರುತ್ತೆ, ಎಂ ಫೈವ್ ಸ್ಟಾಪ್ ಬರುತ್ತೆ, ಎಂ ತ್ರೀ ಫಾರ್ವರ್ಡ್ ಬರುತ್ತೆ, ಎಂ ಫೋರ್ ಬ್ಯಾಕ್ವರ್ಡ್ ಹೋಗುತ್ತೆ, ಎಂ ಫೈವ್ ಸ್ಟಾಪ್. ಇದರಿಂದ ರೈತರು ತುಂಬಾ ಲೈಕ್ ಕೂಲಿ ಕೂಲಿಗೆ ಸಿಗಲ್ಲ ತುಂಬಾ ಜನ. ಈಗ ತುಂಬಾ ತೊಂದರೆ ಆಗ್ತಾ ಇದೆ. ಮತ್ತೆ ಅವ್ರು ಕೇಳೋ ಕೂಲಿ ನಾವು ಕೊಡಕ್ಕಾಗಲ್ಲ. ಸಣ್ಣ ಪುಟ್ಟ ನಾವೇನಾದ್ರು ಬೆಳೆ ಮಾಡ್ಕೋಬೇಕು ಅಂತಂದ್ರೆ ಒಬ್ರೇ ಒಂದ್ ಮೂವತ್ ಫೀಟ್ ವರ್ಗು ಒಬ್ರೇ ಒಂದ್ ಕಡೆ ನೆಲ್ಲಲ್ಲಿ ಕೂತ್ಕೊಂಡು ಬಿತ್ತನೆ ಮಾಡ್ಕೋಬಹುದು ನಾವು.